ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ ಹೂಗ್ಗಿ ಪಟ್ಟಣಕ್ಕೆ ಶಾಶ್ವತ ಕುಡಿಯುವ ನೀರಿನ ಯೋಜನೆಯಿಂದ ಶಾಸಕರಾದ ಶ್ರೀನಿವಾಸ ಅವರಿಗೆ ಪೂಜೆ ಈ ಒಂದು ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿಯ ಸದಸ್ಯರು ಭಾಗವಹಿಸಿದರು ಈ ಒಂದು ಕುಡಿಯುವ ನೀರು ಅಂತ ನೋಡಿದಾಗ ಈಗ ಅಮೃತ್ ಯೋಜನೆ ಟು ಎಲ್ಲಿ ಸಾಕಷ್ಟು ಆದ್ಮೇಲೆ ಅವ್ರು ಮಾತಾಡಿದ್ರೆ ಬನ್ನಿ ಅವ್ರಲ್ಲಿ ಮಾತಾಡಿದ್ರು ಬನ್ನಿ ಕಾರ್ಯಕ್ರಮ ನೋಡ್ತಾ ಅಂತ ಒಬ್ಬ ಶಾಸಕರ ಪಡೆದಿರ್ತಕ್ಕಂಥ ನಾವೆಲ್ಲರೂ ಕೂಡ ಪುಣ್ಯ ಮಾಡ ಅಂತ ಹೇಳಿ ಹೇಳಕ್ ಇಷ್ಟಪಡ್ತಾ ಇದೀನಿ ಇದು ಕೂಡ ಮಾನ್ಯ ಸಿರಶೇಖರ್ ಸಾಹೇಬ್ರವರು ಕೂಡಲಿಗೆ ಅವರು ಶಾಸಕರಾಗಿದ್ದಾಗ ಒಂದು ಬನ್ನಿಗೋಳು ಅಗ್ರಮಹಳ್ಳಿ ಕೊಟ್ಟೂರು ಕೂಡ್ಲಿಗಿಗೆ ಒಂದು ನೀರು ನಿಯೋಜನೆ ಆಗ ಕೂಡ್ಲಿ ಪಟ್ಟಣಕ್ಕೆ ಬರ್ತ ಬರ್ತಕ್ಕಂಥ ನೀರಿನ ಸಾಮರ್ಥ್ಯ ಇಪ್ಪತ್ತು ಲಕ್ಷ ಲೀಟರ್ ಈಗ ಇವತ್ತು ಭೂಮಿ ಪೂಜೆಯನ್ನು ಶಾಸಕರು ನೆರವೇರಿಸಿದ ಈ ಒಂದು ಕಾಮಗಾರಿ ಪೂರ್ಣಗೊಂಡ ನಂತರ ಕೂಡ್ಲಿಗಿಗೆ ಒಂದು ಎಂಬತ್ತು ಲಕ್ಷ ಲೀಟರ್ ಅಂದರೆ ಇಪ್ಪತ್ತು ಲಕ್ಷ ಎಂಬತ್ತು ಲೀಟರ್ ನೀರು ಬರ್ತಾ ಇದೆ ಇದರ ಮೂರ್ ಪಟ್ಟು ಹೆಚ್ಚು ಅಂದ್ರೆ ನಾಲ್ಕು ಪಟ್ಟು ಈಗಾಗಲೇ ಅಂದ್ರೆ ಎಂಬತ್ತ ನಾಲ್ಕು ಪಟ್ಟು ಎಂಬತ್ತು ಲಕ್ಷ ಲೀಟರ್ ಅಂತ ಹೇಳಿದ್ರೆ ಇದು ಕರ್ನಾಟಕದ ಪಕ್ಕದಲ್ಲಿ ನದಿಗಳು ಹರಿದ್ರು ಕೂಡ ಯಾರಿಗೂ ಸೌಲಭ್ಯ ಸವಲತ್ತು ಸಿಕ್ಕಿದ್ರೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಯಾಕಂತ ಹೇಳಿದ್ರೆ ಅಂತ ಒಂದು ಕಷ್ಟಕರವಾಗಿರ್ತಕ್ಕಂಥ ಯೋಜನೆಯನ್ನ ಮನೆ ಶಾಸಕರು ಕೂಡ್ಲಿಗೆ ನಾನು ಏನಾದ್ರು ಮಾಡಬೇಕು ಏನಾದ್ರು ಮಾಡಬೇಕನ್ನೋ ಒಂದು ಮೇಲೆ ಇವತ್ತು ನೀವೆಲ್ಲ ನೋಡ್ತಿರ್ಬೋದು ನೀರಿನ ಸಮಸ್ಯೆ ಎಷ್ಟಿದೆ ಅಂತ ನೋಡಿಕೊಂಡು ಶುದ್ಧರಂಗ ಅಂತ ಕುಡಿಯೋ ನೀರಿನ ಘಟಕ ತೆಗೆದಿದ್ದೆ ಅವಾಗ ಮೊದಲನೇ ಬಾರಿ ಪಟ್ಟಣದಲ್ಲಿ ಕುಡಿಯೋ ನೀರಿನ ಘಟಕ ಮಾಡಿದ್ದು ನನಗೆ ತುಂಬ ಖುಷಿ ಕೊಟ್ಟಿತ್ತು ಅವತ್ತಿಂದ ಇವತ್ತಿನ ಇನ್ನೂ ಕುಡಿಯೋ ನೀರಿನ ಘಟಕಗಳು ಯಾವುದೇ ರೀತಿ ಇಲ್ಲಿ ತನಕ ದುರಸ್ತಿ ಚಾಲನೆ ಇಲ್ಲ ಸರಿಯಾಗಿ ದುರಸ್ತಿಯಾಗಿ ಅಥವಾ ಫಿಲ್ಟರ್ ಆಗಲಾದ್ರೆ ನೀರು ಕುಡಿತಕ್ಕಂಥ ಪರಿಸ್ಥಿತಿ ಇತ್ತು ಮುಖ್ಯಮಂತ್ರಿ ಇವತ್ತು ಶಾಸಕರ ಪ್ರವಚನಗಳ ಮುಂದಾಲೋಚನೆ ಕಳಿಸು ಶಾಶ್ವತ ಶುದ್ಧ ಕುಡಿಯುವ ನೀರನ್ನು ಕೂಡಿಗೆ ಕೊಟ್ಟಿರ್ತಕ್ಕಂಥ ಪಟ್ಟಣಕ್ಕೆ ಕೊಟ್ಟಿರ್ತಕ್ಕಂಥ ಶಾಸಕರಿಗೆ ತುಮೂರು ದೇವರ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ ಹಾಗೆ ಮುಂದಿನ ದಿನಗಳಲ್ಲಿ ಈ ತರ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಎಲ್ಲಾ ನಾಗರಿಕರಿಗೆ ವಿಷಯ ಮುಟ್ಟಾದ ತರ ಹಾಗೆ ಶಾಸಕರಿಗೆ ಎಲ್ಲಾ ಮುಖಂಡರಿಗೂ ಬೆಂಬಲ ನೀಡಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡೋದಕ್ಕೆ ಎಲ್ಲರೂ ಅವರಿಗೆ ಜೊತೆಯಾಗಿ ನಿಲ್ಲಬೇಕಂತ ಈ ಮೂಲಕ ಕೇಳ್ಕೊಳ್ತಾ ಮತ್ತೊಮ್ಮೆ ಶಾಸಕರಿಗೆ ಅಭಿನಂದನೆಗಳನ್ನ ತಿಳಿಸ್ತೀನಿ ಧನ್ಯವಾದಗಳು ಮತ್ತೆ ಪ್ರಜೆ ಆಗ್ತಾ ಇದೆ ನನ್ನ ಸಾಕ್ ಇಂತ ಮಾತು ಅಂತ ಹೇಳ್ಬಿಟ್ಟು ಯಾರು ಇದನ್ನ ಸುಮಾರು ಹದಿನೈದು ವರ್ಷ ಹಿಂದೆ ಎಲ್ಲ ಇದ್ರ ಬಗ್ಗೆ ಆಗಲೇ ಡಿಪೇರ್ ಮಾಡಿ ಮತ್ತೆ ಇದ್ರ ಬಗ್ಗೆ ತಿಳ್ಕೊಂಡಿದ್ರು ಇದಕ್ ಮುಂಚೆ ಯಾರ್ಯಾರು ಕಾರ್ಯದರ್ಶಿಗಳಿದ್ರು ನಾ ನಗರ ಅಭಿವೃದ್ಧಿ ಇಲಾಖೆ ಮತ್ತೆ ಗ್ರಾಮೀಣ ನೀರು ಸರಬರಾಜ್ ಇಲಾಖೆ ಕಾರ್ಯದರ್ಶಿಗಳಿದ್ರು ಯಾರ್ಯಾರು ಇದ್ರು ಇಲಾಖೆ ಎಲ್ಲಾ ಕೆಲಸ ಮಾಡಿದ್ರು ಪ್ರತಿಯೊಂದು ಸೀನಿಯರ್ ಆಫೀಸರ್ಸ್ನ ನಾನು ಭೇಟಿ ಮಾಡಿ ಈ ತರ ಇದು ಕ್ಲೋಸ್ ಫೈಲ್ ಕ್ಲೋಸ್ ಆಗಿರೋದನ್ನ ಮತ್ತೆ ಓಪನ್ ಮಾಡಿಸ್ಬಿಟ್ಟು ನಿರಂತರ ಶ್ರಮ ವಹಿಸಿ ಇವು ಮುಖ್ಯಮಂತ್ರಿಗಳು ಪ್ರತಿ ಜಿಲ್ಲಾ ಶಾಸಕನ ಕಲ್ಸಿದ್ರು ಒಂದ್ಸರಿ ಎಲ್ಲಾ ಅಭಿವೃದ್ಧಿ ವಿಷಯಗಳಿಗೆ ಚರ್ಚೆ ಮಾಡಲಿಕ್ಕೆ ಅದನ್ನ ತುಂಬಾ ಹೈಲೈಟ್ ಮಾಡಿ ಈ ಬಗ್ಗೆ ಹೇಳಿದ್ರು ಅವಾಗ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಹೋಯ್ತು ಇದಾಗ ಮತ್ತೆ ಎಲ್ಲ ಅದು ಇದಕ್ಕೆ ಮುಂಚೆ ಅಧಿಕಾರಿಗಳು ಅವರು ನಡೆಸಿ ಮೀಟಿಂಗ್ ಎಲ್ಲ ಚರ್ಚೆ ಮಾಡಿ ಇಲ್ಲ ರಿಕ್ವೆಸ್ಟ್ ಮಾಡ್ತಾ ಇದ್ರೆ ತುಂಬಾ ನೀಡ್ ಇದೆ ಮತ್ತೆ ಹೊಸ ಪ್ರಾಜೆಕ್ಟ್ ಅಂತಂದ್ರೆ ತುಂಬಾ ವರ್ಷಗಳಾಗ್ತದೆ ಇದರಲ್ಲೇ ಮುಗಿಸ್ಕೊಳ್ಳೋಣ ಅಂತಂದಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ತಾಲೂಕಿನ ಬಡ ಜನತೆ ಪರವಾಗಿ ನಮ್ಮ ಪಟ್ಟಣದ ಸಂಪೂರ್ಣ ಜನತೆ ಪರವಾಗಿ ಒಂದು ಶಾಶ್ವತ ಗುಡಿ ನಿರ್ಗ ಯೋಜನೆಗೆ ಅನುಮತಿಸಿದಾರೆ ಇವತ್ತು ಈ ಒಂದು ವೇದಿಕೆಯಲ್ಲಿ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಮತ್ತು ವಿಶೇಷವಾಗಿ ನಮ್ಮ ನಗರಾಭಿವೃದ್ಧಿ ಸಚಿವರಾದಂತಹ ಬೈರತಿ ಸುರೇಶ್ ಅವರು ಮತ್ತೆ ಅತಿ ಮುಖ್ಯ ಮುಖ್ಯವಾಗಿ ನಮ್ಮ ಏನು ಪ್ರಧಾನ ಕಾರ್ಯದರ್ಶಿಗಳು ಗ್ರಾಮೀಣ ನೀರು ನಗರ ನೀರು ಸರಬರಾಜು ಇಲಾಖೆ ಗ್ರಾಮೀಣ ಅಂಜು ಪ್ರವೇಶ ಪ್ರೀನಿಯರ್ ಐ ಎಸ್ ಆಫೀಸರು ಮತ್ತು ಈಗ ಮುಖ್ಯಮಂತ್ರಿಗಳ ಆಪ್ತ ಕಾರ್ಯದರ್ಶಿಗಳು ಆಗಿನ ಇದು ಗ್ರಾಮೀಣ ನಗರವೀರ ಸರಬರಾಜು ಇಲಾಖೆ ಕಾರ್ಯದರ್ಶಿಗಳು ಎನ್ ಕೆ ಅತೀಕ್ ಅವರು ಇವರು ವಿಶೇಷ ಒಂದು ಗಮನದಿಂದ ಮತ್ತೆ ರಿಟೈರ್ಡ್ ಚೀಫ್ ಇಂಜಿನಿಯರ್ ಪ್ರಕಾಶ್ ಶೆಟ್ಟಿ ಅವರು ಕೂಡ ನನಗೆ ಇದರಲ್ಲಿ ಸಹಕಾರ ಕೊಟ್ಟರು ಮತ್ತೆ ನಮ್ಮ ತಾಲೂಕು ಮಲ್ಲಿಕಾರ್ಜುನ್ ಪಾಟೀಲ್ ಅವರು ಕೂಡ ಇದನ್ನ ನಾನು ಸಲಹೆ ಪಡ್ಕೊಂಡಿದ್ದೆ ಹೇಳ್ತಾ ಇದ್ರು ನಮಗೆಲ್ಲೂ ಪ್ರಿಪೇರ್ ಮಾಡ್ಕೊಂಡು ಹೋಗಲ್ಲ ಭಾಷಣ ನೋಡ್ಬಿಟ್ಟು ಏನಾದರೂ ನನಗೆ ಅನಿಸಿದ್ನಿಸಿದ್ರು ಕೆಲಸ ಯೋಚನೆಗಳು ಬೇಕಲ್ಲ ಆ ಯೋಚನೆಗಳು ನನ್ನಲ್ಲಿ ನನ್ನಲ್ಲಿದ್ದಾವೆ ಅದಕ್ಕೋಸ್ಕರ ಸೊ ನನ್ನ ಭಾಷಣ ಬೇಕಿಲ್ಲ ನನ್ನ ಚಿಂತನೆಗಳನ್ನ ಆಲಿಸಿದ್ರೆ ಸಾಕು ನಾನು ಅದನ್ನ ನಾನು ಯಾರು ನನಗೆ ಏನು ಯಾಕಂದ್ರೆ ನಾನು ನನ್ನ ಚಿತ್ರದ ಕತೆ ಹೇಳ್ತೀನಿ ನಾನು ಎಂಬತ್ತು ಏಳು ಎಂಬತ್ತೆಂಟು ಎಂಬತ್ತೊಂಬತ್ತರಲ್ಲಿ ಇಲ್ಲ ಎಂಬತ್ತೆಂಟರಲ್ಲಿ ಇಲ್ಲಿ ನಾನು ಕೂಡ್ಲಿಗಿಂತ ಚಂದ್ರ ಓಡಾಡ್ತಾ ಇದ್ದೆ ಎಂಬತ್ತೆಂಟು ಎಂಬತ್ತೊಂಬತ್ತರಲ್ಲಿ ಎಂಟನೇ ಕ್ಲಾಸಿಗೆ ಸೇರಿಕೊಂಡಾಗ ಜೂನಲ್ಲಿ ಎಸ್ ಆರ್ ಎಸ್ ಸ್ಕೂಲ್ಗೆ ಜಾಯಿನ್ ಆದಾಗ ನಾನು ಆರು ನಲ್ವತ್ತೈದಕ್ಕೆ ಕುಡ್ಲಿಗೆ ಬಳ್ಳಾರಿ ಬಸ್ಸು ಕುಡ್ಲಿಗೆ ಮಂತ್ರಾಲಯ ಬಸ್ ಇರ್ತಿದ್ದ ನಾಲ್ಕೂವರೆ ಟೈಮಲ್ಲಿ ಅಷ್ಟರೊಳಗೆ ಎದ್ದು ಆ ನೀರು ನಾನೇ ಇಟ್ಕೊಂಡು ತೊಟ್ಟಿ ತುಂಬಿಸ್ತಿದೆ ತೊಟ್ಟಿ ತುಂಬಿಸಿ ಸ್ನಾನ ಮಾಡಿ ಚಿತ್ರಾನ್ನ ಇಲ್ಲಾಂದ್ರೆ ಅನ್ನ ಕೆಲಸ ಮಾಡಿ ಹೋಗ್ಬೇಕಿತ್ತು ಒಂದು ದಿವಸ ಒಂದು ಕಾಲು ಗಂಟೆ ಲೇಟ್ ಆದ್ರೂ ನೀರು ಸಿಗ್ತಿರ್ಲಿಲ್ಲ ಸೊ ಅವಾಗಿಂದ ನನಗೆ ಇಲ್ಲಿ ನೀರಿನ ನೀರಿ ಸಮಸ್ಯೆ ಇತ್ತು ಗೊತ್ತಿತ್ತು ಅದರ ಜೊತೆಗೆ ವರ್ಷ ಬಂಗಾಳ ಟೈಮಲ್ಲಿ ಎರಡು ಟಿ ಎಂ ಸಿ ನೀರು ಬಂಗಾಳ ಜಲಾಶಯದಿಂದ ನೀರು ತರಲಿಕ್ಕೆ ಎಷ್ಟು ಅರಸಾಹಸ ಪಡಬೇಕಾಯ್ತು ನಾವೊಂದು ಅರಸಾಹಸ ಪಟ್ಟಿದ್ದಕ್ಕೆ ಸುಮಾರು ಏಳು ಜಿಲ್ಲೆಗಳು ನಾನ್ನೂರ ಐಗಳಿಂದ ಹೆಚ್ಚು ಪಟ್ಟಣಗಳು ಹೆಚ್ಚು ನಗರಗಳಿಗೆ ನೀರು ಬಂತು ಸೊ ಅದು ನನಗೆ ತುಂಬಾ ಸಮಾಧಾನಕರವಾದ ಸಂಗತಿ ಇತ್ತು ಅದಕ್ಕೋಸ್ಕರ ನಾನು ಮತ್ತೆ ಇದು ಇದು ಒಂದು ಏನು ಕಾರ್ಯಕ್ರಮ ಇದೆ ಇದು ಅಮೃತ ಯೋಜನೆ ಕೇಂದ್ರ ಸರ್ಕಾರ ಸರ್ಕಾರದ್ದು ಇದು ಈಗ ಪಟ್ಟಣ ನಗರ ಅಭಿವೃದ್ಧಿ ಇಲಾಖೆ ಬರ್ತದೆ ಈ ನಗರ ಇದು ಪಾವಗಡ ಸ್ಕೀಮ್ ಇದೆ ಇದು ಏಷ್ಯಾದಲ್ಲಿ ಬಿಗ್ಗೆಸ್ಟ್ ವಿಲೇಜ್ ಸ್ಕೀಮ್ ಅದು ಗ್ರಾಮೀಣಾಭಿವೃದ್ಧಿ ಗ್ರಾಮೀಣ ನೀರಿನ ಸರಬರಾಜು ಇಲಾಖೆಗೆ ಬರ್ತದೆ ಇಲಾಖೆ ಬೇರೆ ಯಾವುದೇ ರೀತಿ ಮುಂದೆ ಆಪರೇಷನ್ ಅಂಡ್ ಅಂತ ಅಂತಿರ್ತದೆ ಅದು ಇಲಾಖೆಯಿಂದ ಇಲಾಖೆಗೆ ಮಾಹಿತಿ ಶಿಫ್ಟ್ ಮಾಡ್ಕೊಳ್ಳೋಕೆ ಬರದಿಲ್ಲ ಅದಕ್ಕೋಸ್ಕರ ಇದೆಲ್ಲ ಗ್ರಾಮೀಣಾಭಿವೃದ್ಧಿ ಇಲಾಖೆ ನಗರ ಅಭಿವೃದ್ಧಿ ಇಲಾಖೆದು ಯಾವುದೇ ಕಾರಣಕ್ಕೂ ಮುಂದೆ ಮೈಂಟೆನೆನ್ಸ್ ಎಲ್ಲ ನೀರು ಕೊಟ್ಟು ಮೇಂಟೈನ್ ಆಗೋದಿಲ್ಲ ಏನಿದ ಸ್ಕೀಮ್ ಅಲ್ಲಿ ಡಿಪಿ ಆರ್ ಏನಾಗಿದೆ ಯಾವುದೇ ರೀತಿಯಿಂದ ಇದು ತರಲಿಕ್ಕೆ ಸಾಧ್ಯ ಇಲ್ಲ ಆಗೋದಿಲ್ಲ ನೀವು ಬೇಕಿದ್ರೆ ಇನ್ನೊಂದು ಒಂದು ಒಂದು ವರೆಗೂ ಸೇಸ ಕೇಳಿದೆ ಶಾಶ್ವತ ಒಂದು ಸೇಸಪ್ಪ ಅಂತ ನಾನು ಹೇಳಿದೆ ನಾವು ನಾನೆಲ್ಲ ನೋಡ್ತಾ ಇರ್ತೀವಿ ಶಾಶ್ವತ ಅಲ್ಲದ ಜೀವನಕ್ಕೆ ಶಾಶ್ವತ ಹೋರಾಟ ಅನಿಶ್ಚಿತ ಜೀವನಕ್ಕೆ ನಿಶ್ಚಿತ ಹೋರಾಟ ಅಂತ ಹೇಳ್ಬಿಟ್ಟು ನಾವು ಶಾಶ್ವತ ಅಲ್ಲವೋ ಇಲ್ಲೋ ಗೊತ್ತಿಲ್ಲ ಆದ್ರೆ ನೀರು ಮಾತ್ರ ಶಾಶ್ವತವಾಗಿ ನಮ್ಗೆ ಕೂಡಿಲಿಲ್ಲ ಪಟ್ಟಣದ ಜನತೆಗೆ ಒಂದು ದೃಷ್ಟಿ ದೃಷ್ಟಿಯಿಂದ ನಾವು ಇದೊಂದು ಶಾಶ್ವತವಾಗಿ ಆದ್ರೆ ಎಷ್ಟೇ ಜನಸಂಖ್ಯೆ ಎಷ್ಟೇ ಬೆಳೆದ್ರೂ ಈ ಪಟ್ಟಣ ಇಲ್ಲಿ ಜನಗಳಿಗೆ ಒಂದು ಯಾಕಂದ್ರೆ ಒಂದು ಬೇಸಿಕ್ ತಿಂಗ್ ನೀರು ಅದು ಸಿಗ್ ಸಿಗ್ಬೇಕು ಅಂತ ಒಂದು ಆಸೆ ಏನಂದ್ರೆ ಇದರಂತ ಆಸನಮ್ಮ ಇದರಲ್ಲಿ ಕೈಗೂಡಲೇ ಅಂತ ಹೇಳಿದ್ಬಿಟ್ಟು ನಾವು ಇದನ್ನ ಅದರ ಒಂದು ಸೇರ್ತೆ ನಾನು ಇದಕ್ಕೋಸ್ಕರನೇ ಮತ್ತೆ ಇದೋಗೆ ಲೆಟ್ ಇಟ್ ಬೋ ಮಚ್ಚಾ ಲವ್ ਠੀਕ ਐ सबको सबको इसको बेटर મેનેજ کیسے caranya ಇಂತ ವಾಲೆನ್ಸ್ ಡೌನ್ ಮೇ મતલಬ್ ಟೋನ್ ಮೇ ಕ್ಯಾ ಔರ್ ಚahiye ಚahiye ತೋ ಸಬ್ ತೋನಕ ಇಲಾಕೆ ಅಗೇಬಾರ ಆ ಗೋ ಸಬ್ પૂಚ್ನಾ ಹೇ ಓ ಕೇವಲ ಇ ಯೋ ವಾತೆ ಕಾಮ್ ಕರೆ ಸರ್ ವಸಾಪ ಕಾಮ್ ಕರ್ಕೆ ಆಬ್ ಜೈಸೆನೆ ಬತಾಯ 7 ಆತ್ مہینےเม ಕಾಮ್ ಕತಮ್ ಕರೆಂಗೆ ವಯಿ ವಾಲೆ ವಾದ ಕಿಯಾ ಸೋ ಪೂರ್ಣ ಕರೆ ಆಪ್ ಔರ್ ಕ್ವಾಲಿಟಿ ಮೇ ತೋ ದಿಖಿ ಆಯಿನ್ ಮೋಸ್ಟ್ ಡಿಸ್ಸಿಪ್ಲಿನ್ ಅಂಡ್ ಕ್ವಾಲಿಟಿ ಔರ್ ಇಗಾಗ್ಲೇ ತುಮಾ ದುಡ್ಗಿದು 1000 ಕೋಟಿಗಳ ಕೆಲಸ ದೇಶ ವಿದೇಶಗಳಲ್ಲೆಲ್ಲ ಮಾಡಿದರೆ ಇಗ ಇವರಲ್ಲ ಇಗ ಅಂತಾರಾಷ್ಟ್ರೀಯ ಮಟ್ಟದ ಕೆಲಸ ಮಾಡೋದ ಮಾಡಿ ಅನುಭವ ಇರೋದ್ರಿಂದ ತುಂಬಾ ಅಡ್ವಾನ್ಸ್ ಟೆಕ್ನಾಲಜಿ ಯೂಸ್ ಮಾಡಿ ಆಯ್ತು ಅಂತ ಹೇಳಿದ್ದಾರೆ ಆ ಒಂದು ಇದರಿಂದ ನಾವು ಎಲ್ಲ ಕಡೆಯೂ ಎಲ್ಲಾ ತಾಲೂಕುಗಳಲ್ಲೂ ಎಲ್ಲ ಬೇರೆ ರಾಜ್ಯ ಜಿಲ್ಲೆಗಳಲ್ಲೂ ಕೂಡ ತಾಂತ್ರಿಕ ತೊಂದರೆಗಳ ಅಡಚಣೆಗಳಿಂದ ಮುಂದಕ್ಕೆ ಹೋಗ್ತಾ ಇದ್ದಾರೆ ಆ ಥರ ನಮ್ ಆಧಾರ್ ಕಾರ್ಡ್ ಅಂತೇಳಿ ನಾನು ಅದೆಲ್ಲ ಪ್ಯಾಕೇಜ್ ಇದ್ರೆ ಕೂಡ ನಮ್ಮ ತಾಲೂಕು ವಿಶೇಷ ಪ್ರಶ್ನ ಮಾಡಿ ಪೈಲಟ್ ಪ್ರಾಜೆಕ್ಟ್ ಅಂತ ನಾವು ಸ್ಟಾರ್ಟ್ ಮಾಡಿಸಿದೀವಿ ಸೊ ತಾವು ಕೂಡ ಇದಕ್ಕೆ ಸಹಕಾರ ಕೊಡಬೇಕು ீத்தின்னது ஓவ் வர்ஷ வால்மீகி ஜெயந்தி நானும் ஆட்ரு காப்பி தோர் அவ்வளோ நானும் இன்ஜினியர் நாளே பெயந்தி இது நான் பட்டணி ನಾನು ಅನೌನ್ಸ್ ಮಾಡಬೇಕು ನೀವೇನಾದರೂ ಲೆಟರ್ ಕೊಡ್ಲಿಲ್ಲ ಆಧಾರ್ ಕಾಪಿ ಕೊಡ್ಲಿಲ್ಲ ಗವರ್ಮೆಂಟ್ ಆರ್ಡರ್ ಅಂತಂದ್ರೆ ಕಾರ್ಯಕ್ರಮಕ್ಕೆ ಹೋಗೋದಿಲ್ಲ ಅಂತಂದಾಗ ರಾತ್ರಿ ಒಂಬತ್ತು ಮುಕ್ಕಾಲ್ವರೆಗೂ ಅವ್ರು ಟೈಪ್ ಮಾಡಿಸಿ ನನಗೆ ವಾಟ್ಸಪ್ ಕಳಿಸಿದ್ರು ಇಲ್ಲ ನಿಮಗೆ ಕಳ್ಸಿದ್ ನೋಡಿ ಕಾಪಿ ಸರ್ ಅಂತ ಹೇಳ್ಬಿಟ್ಟು ಇಲ್ಲಾಂದ್ರೆ ನಾನು ಇದನ್ನ ದೊಡ್ಡ ಮಟ್ಟದಲ್ಲಿ ನಾನು ತಗೊಂಡು ಹೋಗ್ತೀನಿ ಅಂತ ಹೇಳಿದಾಗ ಆವಾಗಿನ ಆಯ್ತು ಬಟ್ ನಾನಾ ಕಾರಣಗಳಿಂದ ಅದು ಸ್ವಲ್ಪ ಅಗ್ರಿಮೆಂಟ್ ಆಗೋದು ಲೇಟ್ ಆಯ್ತು ಮತ್ತೆ ಅದೆಲ್ಲ ಅನುಮೋದನೆ ಆಗೋದ್ ಯಾಕೆಂದ್ರೆ ಏನಾಗಿದೆ